Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
JDS ನಾಯಕ ದೇವರಾಜ್ ಗೌಡನಿಗೆ, ಬಿಜೆಪಿ ನಾಯಕ ದೇವರಾಜ್ ಗೌಡನಿಗೆ, ಅಡ್ಜಸ್ಟ್ಮೆಂಟ್ ರಾಜಕಾರಣಿ ದೇವರಾಜ್ ಗೌಡನಿಗೆ, ಅಡ್ಜಸ್ಟ್ಮೆಂಟ್ ರಾಜಕಾರಣಿ ದೇವರಾಜ್ ಗೌಡನಿಗೆ ಧಿಕ್ಕಾರ, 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 ಧಿಕ್ಕಾರ.
ಕಾಮುಕ ದೇವರಾಜ್ ಗೌಡನಿಗೆ, ಬಿಜೆಪಿಯ ಕಾಮುಕ ದೇವರಾಜ್ ಗೌಡನಿಗೆ ಬಂಧಿಸಿ, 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 ಬಂಧಿಸಿ,
ಬಿಜೆಪಿಯ ಕಾಮುಕರಿಗೆ, ಬಿಜೆಪಿಯ ಕಾಮುಕರಿಗೆ, ಕಾಮಾಂಧರನ್ನು ಬೆಂಬಲಿಸುತ್ತಿರುವ ಬಿಜೆಪಿ ನಾಯಕರಿಗೆ, ಕಾಮಾಂಧರನ್ನು ಬೆಂಬಲಿಸುತ್ತಿರುವ ಜೆಡಿಎಸ್ ನಾಯಕರಿಗೆ, ಕುತಂತ್ರಿ ರಾಜಕಾರಣಿಗಳಿಗೆ, ಮಹಿಳಾ ಪೀಡಕರಿಗೆ.
ಏನು ಸುಮಾರು ವರ್ಷಗಳಿಂದ ಪೆನ್ಡ್ರೈವ್ ವಿಷಯವನ್ನು ಪ್ರಸ್ತಾಪ ಮಾಡಿ ಮಹಿಳೆಯರ ಪರವಾಗಿ ನಾನಿದ್ದೀನಿ, ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೋ ಅಂತ ಮಹಿಳೆಯರ ಬಗ್ಗೆ ಧ್ವನಿಯಾಗಿದ್ದೀನಿ ಅನ್ನತಕ್ಕಂಥ ಹೇಳಿಕೆ ಕೊಡ್ತಾ ಇರತಕ್ಕಂಥ ದೇವರಾಜೇಗೌಡ BJPಯ ಮುಖಂಡ ಇವತ್ತು ಅವನ ಬಣ್ಣ ಬಯಲಾಗಿದೆ. ಅವನೊಬ್ಬ ಬ್ಲ್ಯಾಕ್ ಮೇಲ್ ರಾಜಕಾರಣಿ ಅಂತ ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಹೇಳ್ತಾ ಇತ್ತು. ಅವನು ಬ್ಲ್ಯಾಕ್ ಮೇಲ್ ರಾಜಕಾರಣಿ ಯಾವ ರೀತಿ ಅಂದರೆ, ಹೆಣ್ಣು ಮಕ್ಕಳ ಮೇಲೆ ಸುಮಾರು ವರ್ಷಗಳಿಂದ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳಿದ್ರು. ಯಾವುದೇ ತನಿಖಾ ಸಂಸ್ಥೆಗೆ ದೂರನ್ನು ಕೊಟ್ಟಿಲ್ಲ ಅವನು. ಯಾವುದೇ ತನಿಖಾ ಸಂಸ್ಥೆ ಮುಂದೆ ಹೋಗಿ ಈ ರೀತಿ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಆಗಿದೆ ಅನ್ನತಕ್ಕಂಥ ದೂರನ್ನ ಕೊಟ್ಟಿಲ್ಲ. ಇವತ್ತು ಅವನು ಬಣ್ಣ ಬಯಲಾಗಿದೆ. ಅವನೇ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ ಅವನೇ ಲೈಂಗಿಕ ಕ್ರಿಯೆಗೆ ಒತ್ತು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡಲೇ ಇವತ್ತು ಕರ್ನಾಟಕ ಕಂಡಂಥ ಅತ್ಯಂತ ಬ್ಲಾಕ್ ಮೇಲ್ ರಾಜಕಾರಣಿ ದೇವರಾಜೇಗೌಡನ್ನ ತಕ್ಷಣ ಬಂಧಿಸಬೇಕಂತ ಇವತ್ತು ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಯಾರು ಸಂತ್ರಸ್ತರು ನೆನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಅವ್ರ ಮೂಲಕ ವಿಚಾರಣೆ ಮಾಡಿ ಇವನ ಹಿನ್ನೆಲೆ ಏನು ಅನ್ನೋದು ಹೇಳ್ಬೇಕು. ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾ ಇರ್ತಾನೆ, ನನಗೆ ನನ್ನ ಹೆಂಡತಿ ಮಕ್ಕಳಿಂದ ದೂರ ಆಯಿತು, ನನ್ನ ಮಗ IAS ಓದ್ತಾ ಇದ್ದಾನೆ, ನನ್ನ ಮಗಳು ಲಾಯರು, ಈ ರೀತಿ ಎಲ್ಲರ ಹೆಸರನ್ನ ತಂದು ಇವತ್ತು IASಗೆ ವಕೀಲ ವೃತ್ತಿಗೂ ಸಹ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿ ಯಾರಪ್ಪ ಅಂತ ಹೇಳಿದ್ರೆ ಅದು ಕಾಮುಕ ದೇವರಾಜೇಗೌಡ. ಕೂಡಲೇ ಇವತ್ತು ಕಾಮುಕ ದೇವರಾಜೇಗೌಡನ್ನ ಬಂಧಿಸಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಈ ರೀತಿ ಆದಂಥ ದೌರ್ಜನ್ಯ ಎಸಗಿದೆ ಅನ್ನತಕ್ಕಂಥದ್ದನ್ನ ಬಹಿರಂಗಪಡಿಸಬೇಕಂದ್ರೆ ಪ್ರತಿಭಟನೆ ಮೂಲಕ ಆಗ್ರಹಪಡಿಸ್ತೀವಿ.
ಈಗ ನಮ್ಮ ಸರ್ಕಾರ ಯಾಕಂದ್ರೆ ಅವನು ತನಿಖಾ ಸಂಸ್ಥೆ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದ. ಆದ್ದರಿಂದ ನಾವು ನಿನ್ನೆ SITಗೂ ಹೋಗಿ ದೂರನ್ನು ಕೊಟ್ಟಿದ್ದೀವಿ, ಇವನೊಬ್ಬ ಬ್ಲಾಕ್ ಮೇಲ್ ರಾಜಕಾರಣಿ ಇದ್ದಾನೆ ಅಂತ. ನಿನ್ನೆಯಿಂದ ಅವನು ತಲೆಮರೆಸ್ಕೊಂಡಿದ್ದಾನೆ. ಆದ್ದರಿಂದ ಇವತ್ತು ನಾವು ಪೊಲೀಸ್ ಠಾಣೆಗೆ ಖುದ್ದಾಗಿ ದೂರು ಕೊಡ್ತಾ ಇದ್ದೀವಿ. ಅವನು ಎಲ್ಲೇ ಇದ್ರೂ ಸಹ ಸಾರ್ವಜನಿಕರ ಸಹಕಾರದೊಂದಿಗೆ ಪೊಲೀಸವರು ತಕ್ಷಣ ಬಂಧಿಸಿ ಸತ್ಯಾಂಶನ ಜನರಿಗೆ ತಿಳಿಸ್ಬೇಕನ್ನೋದು ನಮ್ಮ ಒಂದು ಮನವಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.